ಮೈಕ್ರೋ ಫೈನಾನ್ಸ್ನ ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ಸಾರ್ವಜನಿಕ ಬಂಧುಗಳೇ, ವೇದಿಕೆ ಮೇಲಿರ್ತಕ್ಕಂಥ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಆದಂಥ ಸ್ನೇಹಿತರಾದಂಥ ಸನ್ಮಾನ್ಯ ಚೇತನ್ ಅವರೇ ಹಾಗೂ ತಾಲೂಕು ದಂಡಾಧಿಕಾರಿಗಳಾದಂಥ ಸನ್ಮಾನ್ಯ ಪುರಂದರ್ ಸಾಹೇಬ್ರೆ, ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ನದಾಬ್ ಸಾಹೇಬ್ರೆ, ಸಬ್ ಇನ್ಸ್ಪೆಕ್ಟರ್ ಆದಂಥ ಸನ್ಮಾನ್ಯ ಧರ್ಮಾಂಜಿಜ್ ಅವರೇ ಮತ್ತು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಸನ್ಮಾನ್ಯ ಚಂದ್ರಶೇಖರ್ ಅವರೇ, ಈ ಊರಾದಂಥ ಸಿದ್ದಪ್ಪನವರೇ ಮತ್ತು ಎಲ್ಲ ಹಿಂದೆ ಇರ್ತಕ್ಕಂಥ ಎಲ್ಲ ನಮ್ಮ ಇಲಾಖೆಯ ಅಧಿಕಾರಿಗಳೇ, ಇವತ್ತು ನಾವು ಸೇರಿರ್ತಕ್ಕಂಥ ಉದ್ದೇಶ ಒಂದು, ಸಮಾಜದಲ್ಲಿ ಏನೇನೋ ಬೆಳವಣಿಗೆ ಆಗ್ತಾ ಇರುತ್ತೆ. ಯಾರೋ ಬಂದು ಬೇರೆ ನಿನಗೆ ಲೋನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ಲಪ್ಟಾಯಿಸಿ ಹೋಗಿರ್ತಕ್ಕಂಥ ಹಲವಾರು ಸಂಸ್ಥೆಗಳು ನಗರದಲ್ಲಿ ಕೇಳ್ತಾ ಇದ್ವಿ ನಾವು. ಅದು ಇವತ್ತು ನಮ್ಮವ್ರಿಗೂ ಕೂಡ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಪೂರ್ವಭಾವಿಯಾಗಿ ನಾವು ಕೂತ್ಕೊಂಡು ಇಲ್ಲಿ ಯಾರೂ ಕೂಡ ಯಾವುದಕ್ಕೆ ಕೂಡ ಅವರ ಜೀವಹಾನಿ ಆಗಬಾರ್ದು, ನಮ್ಮ ಇಲ್ಲಿಯ ಎಲ್ಲ ಒಂದು ನಾಗರಿಕರಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನಾವಿವತ್ತು ಮುನ್ನೆಚ್ಚರಿಕೆ ಕ್ರಮವಾಗಿ ಇವತ್ತು ತಮ್ಮನ್ನು ಕರೆದಿರ್ತಕ್ಕಂಥ ಉದ್ದೇಶ, ನಿಮ್ಮ ಮುಖಾಂತರ ನಿಮ್ಮ ಒಳಪಡ್ತಕ್ಕಂಥ ಸಂಘಗಳೇನಿದೆ, ನಿಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಸಂಘಗಳಿಗೆ ನಾವೇನು ಇಲ್ಲಿ ಚರ್ಚೆ ಮಾಡಿದ್ವಿ, ನೀವು ಅವ್ರ ಜೊತೆ ನಾಳೆ ಹೋಗಿ ಕೂತ್ಕೊಂಡು ಆ ಸಂಘದವ್ರನ್ನೆಲ್ಲ ಕೂರಿಸ್ಕೊಂಡು ಚರ್ಚೆ ಮಾಡಿ, ದಯಮಾಡಿ ಈ ಥರ ಎಲ್ಲ ತೀರ್ಮಾನ ಇದೆ, ಯಾರೋ ಬಂದು ಧಮಕಿ ಹಾಕಿದ್ರೆ ಭಯ ಬೀಳಿಸಿದ್ರೆ ದಯಮಾಡಿ ಅದಕ್ಕೆ ಇದು ಮಾಡಬೇಡಿ. ಮಾನವೀಯತೆ ದೃಷ್ಟಿಯಿಂದ ನಾವೇನು ಸಾಲ ತಗೊಂಡ್ರೆ ಕಟ್ಟಬೇಕು, ಅದಕ್ಕೆ ನಿಮ್ಮಲ್ಲಿರ್ತಕ್ಕಂಥ ಪರಿಸ್ಥಿತಿಗೆ ಅನುಗುಣವಾಗಿ ನೀವು ಸಾಲ ಮಾಡಿ ತೀರಿಸೋವಂಥದ್ದಕ್ಕೆ ಅವಧಿ ತಗೊಂಡು ತೀರಿಸಿ, ನೀವು ಯಾರು ಕೂಡ ಜೀವಹಾನಿ ಮಾಡ್ಕೋಬೇಡಿ ಅಂತ ಒಂದು ಸಂದೇಶ ನೀವೆಲ್ಲರೂ ಹೋಗಿ ಕೊಡಬೇಕು ಅನ್ನೋ ಉದ್ದೇಶದಿಂದಲೇ ನಾವಿಲ್ಲಿ ಇವತ್ತು ಸಭೆ ಮಾಡಿರ್ತಕ್ಕಂಥದ್ದು. ಆ ದೃಷ್ಟಿನಲ್ಲಿ ಇವತ್ತು ಇಲ್ಲಿ ನೋಡಿದೆ ಪೈಪೋಟಿ ನಡೆದಂಗೆ ಆಯಿತು. ಬ್ಯಾಂಕ್ನವರು ಅವರು ಯಾರು ಅವ್ರ ಪರವಾಗಿ ಮಾತಾಡಿದ್ರೆ ಅವರು ಚಪ್ಪಾಳೆ ಆಗ್ತಕ್ಕಂಥದ್ದು ಇದಲ್ಲ. ಒಂದು ನಾವು ಇಲ್ಲಿ ಕೂತಿರ್ತಕ್ಕಂಥದ್ದು ಸಮಾಜನ ಸರಿ ದಾರಿಲಿ ತಗೊಂಡು ಹೋಗ್ಲಿಕ್ಕೆ. ನಿಮ್ಮದು ಅಷ್ಟೇ, ನಿಮ್ಮದು ಜವಾಬ್ದಾರಿ ಇದೆ. ನೀವು ಅಷ್ಟೇ, ನಿಮ್ಗೇನು ವ್ಯಾಪ್ತಿನ ಹೇಳಿದ್ರು ನಮ್ಮ ಬ್ಯಾಂಕ್ನ ಮುಖ್ಯಸ್ಥರುಗಳು, ಯಾವ ರೀತಿ ನಾವು ನಡ್ಕೋಬೇಕು ಅಂತಕ್ಕಂಥದ್ದು. ಸಾಲ ತಗೊಂಡಾಗ ಖಂಡಿತ ಕೇಳ್ತಕ್ಕಂಥದ್ದು ಸಹಜ, ಮರುಪಾವತಿ ಆಗಬೇಕು ಸಹಜ. ಆದರೆ ಪ್ರಕೃತಿನಲ್ಲಿ ಕೆಲವು ಬಾರಿ ಅವ್ರಿಗೆ ಬೆಳೆ ಬಂದು ಕೈಗೆ ಬಂದಿರಲ್ಲ, ಈ ಥರ ಎಲ್ಲ ಸಮಸ್ಯೆಗಳಿರುತ್ತೆ, ಮಕ್ಕಳ ವಿದ್ಯಾಭ್ಯಾಸ ಇರ್ತದೆ ಮತ್ತೊಂದು. ಆದ್ದರಿಂದ ಇವತ್ತು ನಾವೇ ಒಂದು ಸರ್ಕಾರನೇ ಒಂದು ತೀರ್ಮಾನ ಮಾಡಬೇಕಾಗ್ತದೆ. ನ್ಯಾಷನಲೈಸ್ಡ್ ಬ್ಯಾಂಕ್ ಏನು RBIಯಿಂದನೇ ಒಂದು ರೂಲ್ ಆಗಬೇಕು. ಒಂದು ಸತಿ ಯಾರಿಗೆ ಬೇರೆಯವ್ರಿಗೆ ಸಾಲ ಕೊಡುವಂಥ ಸಂದರ್ಭದಲ್ಲಿ ನಾನು ಆಗಲೇ ಹೇಳಿದಂಥ ರೀತಿಯಲ್ಲಿ NOC ಕೊಡ್ತಕ್ಕಂಥದ್ದು, ಒಬ್ಬರಿಗೆ ಒಬ್ಬರೇ ಸಾಲ ಕೊಟ್ಟು ಅದರಲ್ಲಿ ಬೇಕಾದ್ರೆ ಹೆಚ್ಚು ಮಾಡಲಿ, 1 ಲಕ್ಷ ಇರೋದನ್ನ 2 3 ಲಕ್ಷ ಮಾಡಲಿ, ಒಬ್ಬರು ಒಂದು ಕಡೆ ಸಾಲ ತೊಗೊಳಂಗೆ ಮಾಡಿದ್ರೆ ಸರಿ ಹೋಗ್ತದೆ. ಏನಾಗ್ತದೆ ಇದು ಸಮಾಜಕ್ಕೆ ಹಂಚ್ತಕ್ಕಂಥವ್ರು ಮತ್ತು ನೆರೆಯವರವರು ಏನು ಅನ್ಕೋತಾರೋ ಅಂತಕ್ಕಂಥ ಭಯ ಭೀತಿಯಿಂದ ಬದುಕ್ತಕ್ಕಂಥ ಪ್ರಸಂಗ ಆಗುತ್ತೆ. ಕದ್ದು ಓಡೋಗ್ತಕ್ಕಂಥದ್ದು ಇದೆಲ್ಲ ಮಾಡ್ತಕ್ಕಂಥದ್ದಾಗುತ್ತೆ. ಆದ್ದರಿಂದ ಇದು ಯಾವುದೇ ಪ್ರಸಂಗ ಎದುರಾಗಬಾರ್ದು ಅಂತಕ್ಕಂಥದ್ದನ್ನ ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಕೂತ್ಕೊಂಡು ಒಂದು ಸುಗ್ರೀವಾಜ್ಞೆ, ಈ ಹಂತಕ್ಕೆ ಹೋಗಬಾರ್ದು. ಯಾಕೆಂದರೆ ಬ್ಯಾಂಕಿನ ವ್ಯವಸ್ಥೆ ಅಂದರೆ ಒಂದು ತಗೊಳ್ಳೋದು, ಕೊಟ್ಟು ತಗೊಳ್ಳೋವಂಥ ಒಂದು ಪದ್ಧತಿ ಆಗಬೇಕಾಗ್ತದೆ. ಇಲ್ಲಾಂದರೆ ಸಮಾಜನ ಸರಿದೂಗಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ. ಆ ನಿಟ್ಟಿನಲ್ಲಿ ಬ್ಯಾಂಕ್ಗಳು ಕೂಡ ಇರಬೇಕು, ಜೊತೆಗೆ ನಾವು ಕೂಡ ನಮ್ಮ ಆರ್ಥಿಕ ಮಟ್ಟವನ್ನು ಯೋಚನೆ ಮಾಡಿ ನಾವು ಅದನ್ನು ಉಪಯೋಗಿಸ್ಕೊಳ್ಳುವಂಥದ್ದು ಕೂಡ ಆಗಬೇಕು. ಈ ನಿಟ್ಟಿನಲ್ಲಿ ನಮ್ಮ ನಿಮ್ಮ ಒಂದು ವ್ಯವಹಾರಗಳು ಒಂದು ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗೋದಕ್ಕೆ ಒಂದು ಉತ್ತಮ ರೀತಿಯ ಒಂದು ಸಂಬಂಧವನ್ನು ಬೆಳೆಸ್ಕೊಂಡು ಹೋಗೋ ರೀತಿಗೆ ನಾವೆಲ್ಲರೂ ಕೂಡ ಒಂದು ವ್ಯವಸ್ಥೆ ಮಾಡೋಣ. ಈಗ ಪೊಲೀಸ್ನವರು, ತಹಸೀಲ್ದಾರರು ಎಲ್ಲರೂ, ಲೀಡ್ ಬ್ಯಾಂಕ್ನವ್ರು ನಾವೆಲ್ಲ ಕೂತಿರ್ತಕ್ಕಂಥ ಉದ್ದೇಶ ಇದನ್ನು ಸರಿಪಡಿಸಿ ನಮ್ಮಲ್ಲಿ ಈ ಸಮಸ್ಯೆ ನಾನೊಂದು ಇಲ್ಲಿ ಕೂತಂಥ ಸಂದರ್ಭದಲ್ಲಿ ಒಂದು ತೀರ್ಮಾನ ಮಾಡಿಕೊಂಡೆ. ನಾವೊಂದು ಸುಮಾರು ವರ್ಷಕ್ಕೆ ಒಂದು 200 ಸಂಘಗಳಿಗೆ ಏನಾದ್ರು ಲೋನ್ 1-1 ಲಕ್ಷ ಕೊಡ್ತೇವೆ. ಅದನ್ನೇ ಸರ್ಕಾರನ ಒತ್ತಾಯ ಮಾಡಿ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಸಂಘಕ್ಕೂ ಕೊಡೋಕ್ಕೂ ಮಾಡಿ ಒಂದು ಪ್ಲ್ಯಾನ್ ಮಾಡೋಣ ಅಂತ ಈಗ ಇದು ಸದನ ಇದೆ. ಅದನ್ನು ಕೂಡ ನಾನೀಗಾಗಲೇ ನಮ್ಮ ಪಿಗೆ ಹೇಳಿದ್ದೀನಿ, ಅದೆಲ್ಲ ಡಿಕ್ಟೇಟ್ ಮಾಡಿ ಖಂಡಿತ ಅದನ್ನು ಹೆಚ್ಚು ಮಾಡಿ ನಿಮಗೆ ಅದರಲ್ಲೇ ಕಡಿಮೆ ಇಂಟ್ರೆಸ್ಟಲ್ಲೋ ಇಲ್ಲ ಇಂಟ್ರೆಸ್ಟ್ ಮುಕ್ತ ಸರ್ಕಾರ ಯಾವ ಪರಿಸ್ಥಿತಿ ನೋಡಿಕೊಂಡು ಸಾಲ ಮನ್ನಾ ಮಾಡೋದು ಏನೋ ಮಾಡ್ತದೆ. ಆ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡಿದ್ರೆ ನೀವು ಯಾರಿಗೂ ಕೂಡ ಆರ್ಥಿಕ ಹೊರೆ ಆಗಲ್ಲ ಅಂತಕ್ಕಂಥದ್ದು ಕೂಡ ನನ್ನ ಭಾವನೆ. ದಯಮಾಡಿ ನೀವು ಅಷ್ಟೇ ನಾಲ್ಕಾರು ಕಡೆ ತಗೊಳ್ಳೋದು ಬೇಡ, ಯಾಕೆಂದರೆ ನಾವೇ ಕಟ್ಟಬೇಕು, ಅದು ಸಮಸ್ಯೆ ಮಾಡ್ಕೊಳ್ಳೋರು ನಾವು. ಇದನ್ನು ದಯಮಾಡಿ ನೀವೆಲ್ಲರೂ ಕೂಡ ನಿಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಸುಮಾರು 1116 ಸಂಘಗಳಿದೆ, 1165 ಸ್ತ್ರೀಶಕ್ತಿ ಸಂಘಗಳಿದೆ. ಅವೆಲ್ಲ ಸಂಘಗಳು ಕೂಡ ಪಟ್ಟಿ ಸಮೇತ ಇಟ್ಕೊಂಡಿದ್ದೀನಿ ನಾನು. ಎಲ್ಲರಿಗೂ ಕೂಡ ಒಂದು ಮೆಸೇಜ್ ಕೂಡ ಈಗ ಎಲ್ಲರಿಗೂ ಕೂಡ ಹಾಕ್ಸೋಕ್ಕೆ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೇವೆ. ದಯಮಾಡಿ ನೀವೆಲ್ಲ ಒಂದು ಉತ್ತಮ ರೀತಿಯಲ್ಲಿ ಬದುಕಬೇಕು. ಗಂಜಿ ಕುಡಿದ್ರು ಕೂಡ ನೆಮ್ಮದಿಯಾಗಿ ಬದುಕಬೇಕು, ಸಾಲ ಮಾಡ್ಕೊಂಡು ಶೂಲ ಇರೋದು ಬೇಡ ಅಂತಕ್ಕಂಥ ದೃಷ್ಟಿಯಿಂದ ದಯಮಾಡಿ ನೀವೆಲ್ಲ ಕೂಡ ಯಾರು ಕೂಡ ಅಳಕಿಟ್ಕೋಬೇಡಿ. ನೇರವಾಗಿ ನಮ್ಮ ಹತ್ರ ಮಾತಾಡಿ, ಅದಕ್ಕೆ ಪರಿಹಾರಗಳಿರುತ್ತೆ. ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಇರುತ್ತೆ, ಸಮಯ ಬೇಕಾಗ್ತದೆ. ಆದ್ದರಿಂದ ದುಡ್ಕೋದು ಬೇಡ, ಯಾರು ಕೂಡ ದುಡುಕಿ ಜೀವವನ್ನು ಹಾನಿ ಮಾಡ್ಕೊಳ್ಳೋದು ಬೇಡ ಅಂತಕ್ಕಂಥದ್ದನ್ನ ಒಂದು ಆತ್ಮಸ್ಥೈರ್ಯ ತುಂಬುವಂಥ ಕೆಲಸ ನಾವೇನು ನಿಮಗೆ ತುಂಬ್ತಾ ಇದೀವಿ, ನೀವು ದಯಮಾಡಿ ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಎಲ್ಲ ಸಂಘದವ್ರಿಗೂ ಕೂಡ ಕೂರಿಸ್ಕೊಂಡು ನೀವೊಂದು 2-3 ದಿವಸ ಎಲ್ಲ ಸಂಘದವ್ರಿಗೂ ಕೂಡ ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನ ವಿನಂತಿಯನ್ನು ಮಾಡ್ಕೊತೇನೆ. ಜೊತೆಗೀಗ ಲೀಡ್ ಬ್ಯಾಂಕ್ ಏನು ನಮ್ಮ RBI ರೂಲನ್ನು ಕೂಡ ಇವ್ರಿಗೆ ಹೆಚ್ಚಿನ ಪರ್ಸೆಂಟೇಜ್ ಕೊಡೋಕ್ಕೆ ಅವಕಾಶ ಮಾಡಿದ್ದಾರೆ. ನಾವೇನಾದ್ರು ಕೂಡ ಹಣ ಇಟ್ಬಿಟ್ಟು ಡೆಪಾಸಿಟ್ ಇಟ್ಟು ಬಡ್ಡಿ ಕೊಡ್ರಿ ಅಂದರೆ ಎಷ್ಟು ಕೊಡ್ತೀರಾ ಸರ್ ನೀವು? 7.5% ಇಷ್ಟು ಕೊಡ್ತಾರೆ. ನಿಮಗೆ ಇದು ಏನಾದ್ರು ಕೂಡ ನೀವು ಅಡಮಾನ ಇಟ್ಟರೆ ಅದಕ್ಕೆ ಸುಮಾರು 16% ಅಂತ.
ನಾವು ಅಡಮಾನ ಏನು ಇಲ್ದಲೆ ಹಂಗೆ ನೀವು ಕೈಗಡ ಸಾಲ ತಗೋತೀವಿ ಅಂದರೆ 24% ಕೊಡ್ತೀವಿ ಅಂತ. ಇದು ತುಂಬ ಹೆಚ್ಚಾಯಿತು ಅಂತಕ್ಕಂಥದ್ದು ನನ್ನ ಭಾವನೆ. ಇದನ್ನು ರಿವೈಸ್ ಮಾಡಬೇಕು. ಇದನ್ನು ಸರ್ಕಾರನೇ, ಆರ್ಥಿಕ ಇಲಾಖೆನೇ ಕೂಡ ಇದನ್ನು ಸುಧಾರಿಸುವಂಥ ಕೆಲಸ ಮಾಡಬೇಕು. ಇದನ್ನು ಕೇಂದ್ರದಲ್ಲೂ ಕೂಡ ನಮ್ಮ ಲೋಕಸಭಾ ಸದಸ್ಯರು ಮತ್ತು ಸಚಿವರಾಗಿರ್ತಕ್ಕಂಥ ಸೋಮಣ್ಣವ್ರಿಗೂ ಕೂಡ ಅದನ್ನು ಒತ್ತಾಯ ಮಾಡ್ತೇನೆ. ಈಗ ಅದನ್ನು RBIಗೆ ಅದೊಂದು ಇದನ್ನು ತಿದ್ದುಪಡಿ ತರೋದಕ್ಕೆ ಒಂದು ಒತ್ತಾಯ ಮಾಡಲಿಕ್ಕೂ ಕೂಡ ಅವ್ರನ್ನ ಮನವಿ ಮಾಡ್ಕೋತೇವೆ. ಇಲ್ಲೂ ಕೂಡ ಮುಖ್ಯಮಂತ್ರಿಗಳು ಸದನ ಇರೋದ್ರಿಂದ ಆ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಈ ವಿಷಯವನ್ನು ಗಮನಕ್ಕೆ ತಂದು ಸರಿದೂಗಿಸುವಂಥದ್ದು, ಅವರು ಕೂಡ ಕೇಂದ್ರ RBI ಜೊತೆ ಸಂಪರ್ಕ ಮಾಡಿ ಇದನ್ನು ಸರಿದೂಗಿಸುವಂಥದ್ದಕ್ಕೆ ವ್ಯವಸ್ಥೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಖಂಡಿತ ನಾವೆಲ್ಲ ಒಂದು ವ್ಯವಹಾರ ಅಂತಂದರೆ ಕೊಟ್ಟು ತಗೊಳ್ಳುವಂಥದ್ದು ಆಗಬೇಕು. ಅದರಿಂದ ಒಂದು ಒಬ್ಬೊಬ್ಬರು ಕೈಗುಣ ಅಂತಂತಲೇ ಹೇಳ್ತಾರೆ. ಸಾಲಗಾರರು ಕೂಡ ಹಂಗಂತಾರೆ, ನಾವು ತೊಗೊಂಡಿದ್ದೀವಿ ಸಾಲ ಇಲ್ಲ ಅಂತಾರಲ್ಲ. ಸಾಲಗಳು ಪಡೆಯುವಂಥ ಸಂದರ್ಭದಲ್ಲೂ ಕೂಡ ಅವ್ರ ಕೈಯಿಂದ ತಗೊಂಡ್ರೆ ಒಳ್ಳೇದಾಗ್ತದೆ ಅಂತಕ್ಕಂಥದ್ದು ಎಲ್ಲ ಭಾವನೆಗಳು ಇರ್ತವೆ. ನಾವು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳೋ ರೀತಿಯಲ್ಲಿ ಜಾಸ್ತಿನೂ ಮಾಡ್ಕೊಳ್ಳೋದು ಬೇಡ, ನಾವು ಆದ ಎಷ್ಟು ಸಾಧ್ಯ ಇದೆ ಅಷ್ಟು ಮಾಡ್ಕೊಂಡ್ರೆ ಒಳ್ಳೇದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇದಕ್ಕೆ ಇಷ್ಟೆಲ್ಲ ಅನಾಹುತಗಳು ಯಾಕೆ ಆಗ್ತಾಯಿದ್ವಿ ನಾವು ಕೂಡ ಹಿಂದೆ ನೋಡಿದ್ವಿ. ಇದು ಸುಮಾರು ಮೊದಲೇ ಪ್ರಾರಂಭದಲ್ಲೇ ಶ್ರೀಮತಿ ಮೋಟಮ್ನವರು ಇದು ಸಂಘಗಳು ಮಾಡಿದಂಥದ್ದು ಒಳ್ಳೆಯ ಉದ್ದೇಶದಿಂದ ಒಂದು ಹೆಣ್ಮಕ್ಳ ಮೇಲೆ ನಂಬಿಕೆ ಇಟ್ಟು ಇವತ್ತು ನಿಮ್ಗೆ ಆಡಳಿತ ಕೊಟ್ಟಿದ್ದಾರೆ. ಇವತ್ತು ಎಲ್ಲ ರಂಗದಲ್ಲೂ ಕೂಡ ನಿಮಗೆ 50%, 35, 33% ಅಲ್ಲ, 50% ನಿಮಗೆಲ್ಲ ಮೀಸಲಾತಿನೂ ಕೂಡ ಕೊಡ್ತಾಯಿದ್ದಾರೆ. ಎಲ್ಲಿ ಅಧಿಕಾರದಲ್ಲಿರ್ಬೋದು, ಪಂಚಾಯತಿಗಳಲ್ಲಿರ್ಬೋದು, ಎಲ್ಲ ಕಡೆಯೂ ಕೂಡ. ಆದ್ದರಿಂದ ಆ ಗೌರವನ ನಾವ್ಯಾರೂ ಕೂಡ ಅಳಿಸೋದು ಬೇಡ, ಅದನ್ನು ಉಳಿಸ್ಕೊಂಡು ಹೋಗುವಂಥ ಕೆಲಸ ಎಲ್ಲರೂ ಕೂಡ ಮಾಡಬೇಕು ಅಂತಕ್ಕಂಥದ್ದನ್ನ ನೀವು ದಯಮಾಡಿ ನಿಮ್ಮ ಎಲ್ಲ ಸಂಘದವ್ರಿಗೂ ಕೂಡ ನೀವು ಅದನ್ನು ತಾಕೀತು ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಮೈಕ್ರೋ ಫೈನಾನ್ಸ್ ಅಂತಂದರೆ ಸಡನ್ನಾಗಿ ಸಿಗ್ತಕ್ಕಂಥದ್ದು ಈಗ ಸೊಸೈಟಿಗಳಲ್ಲೂ ಕೂಡ ಕೊಡ್ತಾರೆ. ಈಗ ಸೊಸೈಟಿಗಳಲ್ಲೂ ಕೂಡ ನೇರವಾಗಿ ನಿಮಗೆ ಬೇಕಾದಂಥ ಸಂದರ್ಭದಲ್ಲಿ ತಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆಗಳಿದೆ. ಅದೆಲ್ಲನೂ ಕೂಡ ನೀವು ಉಪಯೋಗಿಸ್ಕೊಂಡು ಒಂದು ನಿಮ್ಮ ಆರ್ಥಿಕ ಮಟ್ಟವನ್ನು ಸುಧಾರಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ ವಿನಃ ಖಂಡಿತ ಅದನ್ನು ಸಮಸ್ಯೆಯಾಗಿ ನಿಮ್ಮ ಜೀವನಕ್ಕೆ ಹಾನಿ ಆಗ್ತಕ್ಕಂಥದ್ದು ಆಗೋದು ಬೇಡ ಅಂತ ಮತ್ತೊಮ್ಮೆ ನಿಮಗೆ ತಿಳಿ ಹೇಳ್ತಾ, ಇವತ್ತು ಏನು ತಾವೆಲ್ಲ ಬಂದು ನಿಮ್ಮ ಜಾಗೃತಿ ತಾಲೂಕಿನಲ್ಲಿ ಪ್ರಥಮವಾಗಿ ನಾವು ನಮ್ಮ ಮಕ್ಕಳ ಬದುಕು ಹಸನಾಗಿರಲಿ ಅಂತಕ್ಕಂಥ ದೃಷ್ಟಿಯಿಂದ, ಅವ್ರು ಯಾರ ಜೀವಕ್ಕೂ ಕೂಡ ಹಾನಿ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನಾವು ಇವತ್ತೆಲ್ಲ ಸೇರಿ ಆ ಚಿಂತನೆಯನ್ನು ಮಾಡಿ, ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ಒಂದು ಸಮಸ್ಯೆ ಕೂಡ ಹಿಂದೆ ಆಗಿತ್ತು. ನಮ್ಮ ಕುಂದೂರು ತಿಮ್ಮಣ್ಣವರು ಇವರೆಲ್ಲ ಕೂತ್ಕೊಂಡು ರಾತ್ರಿ 1 ಗಂಟೆವರೆಗೂ ಕೂಡ ಯತೀಶ್ ಅವ್ರನ್ನ ಕೂತ್ಕೊಂಡು ಈ ಥರ ಹಲವಾರು ಜನಕ್ಕೆ ಈ ಸಮಸ್ಯೆ ಆಗಿದ್ದನ್ನು ಬಗೆಹರಿಸೋಂಥ ಕೆಲಸ ಮಾಡಿದ್ರು. ಆದ್ದರಿಂದ ಯಾವುದು ಕೂಡ ಈ ಥರ ಕಹಿ ಘಟನೆಗಳಾಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನಾವು ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳೋಣ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಈ ಸಭೆಯನ್ನು ಸೇರಿದ್ದೇವೆ. ದಯಮಾಡಿ ಇದ್ರ ಮುಖಾಂತರ ಇವತ್ತು ನಿಮ್ಮ ಸಂಘಗಳನ್ನು ಕೂಡ ತಿದ್ದುವಂಥದ್ದು, ಜೊತೆಗೆ ಫೈನಾನ್ಸರ್ಸ್ ಏನಿದ್ದಾರೆ ಮೈಕ್ರೋ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಅವರು ಕೂಡ ಅವರ ಒಂದು ವರ್ತನೆ, ಅವರು ಸಾಲ ಕೇಳೋದು ತಪ್ಪಲ್ಲ, ವರ್ತನೆ ಒಂದು ನಮ್ಮ ನಡವಳಿಕೆ ಏನಿದೆ, ಕೇಳೋ ಒಂದು ರೀತಿ ಬದಲಾಗಬೇಕಾಗ್ತದೆ. ಅದನ್ನು ಅವರು ಸರಿಪಡಿಸ್ಕೊಳ್ಳೋದಕ್ಕೆ ಒಂದು ಸತಿ ನೀವು ಕರೆದು ಹೇಳುವಂಥ ಕೆಲಸ ಆಗಲಿ. ಯಾಕೆಂದರೆ ಬಾಡಿ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ, ಅವರು ಬಂದು ಕೇಳೋದು, ಮಾತಾಡೋ ಶೈಲಿ ಇವೆಲ್ಲ ಇರ್ತಾವಲ್ಲ. ಬಡ್ಡಿ ಕೊಟ್ಟವರು ಇದು ಎಂತ ಚಕ್ರ ಬಡ್ಡಿ ಕೊಟ್ಟವ್ರು ಮಾತಾಡೋ ರೀತಿಯಲ್ಲಿ ಏನಾದ್ರು ಮಾತಾಡಿದ್ರೆ ಅದು ಸರಿ ಕಾಣಿಸಲ್ಲ. ಅದು ಯಾಕೆಂದರೆ ಆ ರೀತಿ ವರ್ತನೆ ಬೇಡ ಅಂತಕ್ಕಂಥದ್ದು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹಿಂದೆ ಒಂದು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಒಂದು ಸುಗ್ರೀವಾಜ್ಞೆ ತರಲಿಕ್ಕೆ ಹೊರಟಿದ್ರು, ಎಂಥದ್ದು ಋಣಮುಕ್ತ ಕಾಯ್ದೆ ಅಂತ. ಋಣಮುಕ್ತ ಕಾಯ್ದೆ ಥರ ಕೊಟ್ಟಿದ್ರು. ಯಾರ್ಯಾರು ಈ ಥರ ಬಡ್ಡಿ, ಚಕ್ರ ಬಡ್ಡಿ ವ್ಯವಹಾರ ಮಾಡ್ತಾರೆ, ಇಲ್ಲಿ ಆದರೂ ಪರವಾಗಿಲ್ಲ, ಬೆಂಗಳೂರಿನಲ್ಲಿ ಮಾರ್ಕೆಟಲ್ಲಿ ಬೆಳಗ್ಗೆ 10,000ಕ್ಕೆ 9,000 ಕೊಡ್ತಾರೆ, ಸಂಜೆ 5 ಗಂಟೆ ಆದ ತಕ್ಷಣ 10,000 ಅವ್ನು ಕಟ್ಟಬೇಕು, 1,000. ಈ ಥರ ಮೀಟ್ರ್ ಬಡ್ಡಿಗಳು ಈ ವ್ಯವಹಾರಕ್ಕೆ ಹೋಗಬಾರ್ದು. ಅದರಿಂದ ಅದಕ್ಕೆ ಋಣಮುಕ್ತ ಕಾಯ್ದೆ ತರಲಿಕ್ಕೆ ಹೊರಟು ರಾಷ್ಟ್ರಪತಿಗಳಿಂದಲೂ ಕೂಡ ಅಂಕಿತ ಹಾಕ್ಸಿದ್ರು ಅವಾಗ. ಆವಾಗ ಕೆಲವರು ಅದ್ರ ವಿರುದ್ಧ ಇದ್ದಂಥ ಏನು ಹಣಕಾಸು ವಸ್ತುವಂತರು ಅದನ್ನು ಮಾಡೋಕ್ಕೆ ಬಿಡಲಿಲ್ಲ ಅವಾಗ. ಅದನ್ನು ಮಾಡಿದರೆ ಎಲ್ಲರೂ ಕೂಡ ಋಣಮುಕ್ತರಾಗಿರ್ಬೋದಿತ್ತು. ಯಾರು ಕೂಡ ಮತ್ತು ಈ ಥರ ಹೆಚ್ಚಿನ ಹಣ ಕೊಟ್ಬಿಟ್ಟು ಅವ್ರ ಕೈ ಸುಟ್ಕೊಳ್ಳೋಕೆ ಹೋಗ್ತಾ ಇರಲಿಲ್ಲ ಆ ಥರ. ಯಾಕೆಂದರೆ ಹಿಂದೆ ಇಂದಿರಾ ಗಾಂಧಿಯವರು ಉಳುವವನೇ ಒಡೆಯ ಅಂತ.